ಆತ್ಮೀಯ ಹತ್ತನೇ ತರಗತಿ ವಿದ್ಯಾರ್ಥಿಗಳೇ, ಎಲ್ರಿಗೂ ನಮಸ್ಕಾರ. ಈ ದಿನದ ತರಗತಿಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಈ ದಿನದ ತರಗತಿನಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ವರ್ಷದಲ್ಲಿ ಕನ್ನಡ ಪಠ್ಯ ಪುಸ್ತಕದಲ್ಲಿ ಇರ್ತಕ್ಕಂತಹ ಮೊದಲನೇ ಪಾಠ ನಮ್ಮ ಭಾಷೆ ಎನ್ನುವ ಪಾಠವನ್ನ ಮಾಡ್ತಾ ಇದ್ದೇನೆ. ನಿಜಕ್ಕೂ ತುಂಬಾನೇ ಅದ್ಭುತವಾದಂತಹ ಪಾಠ ಇದು ಅಂತಾನೆ ಹೇಳ್ಬೋದು. ತುಂಬಾ ವಿದ್ಯಾರ್ಥಿಗಳ ಹತ್ರ ಇನ್ನ ಪಠ್ಯ ಪುಸ್ತಕ ಇಲ್ಲ ಅಂತ ಹೇಳಿ ಅನ್ಕೊಳ್ತೇನೆ. ಏನು ಪರವಾಗಿಲ್ಲ, ನಾನು ಪಾಠ ಮಾಡೋದನ್ನ ನೀಟಾಗಿ ಕೇಳಿಸ್ಕೊಳ್ತಾ ಹೋಗಿ. ಹಾಗೇನೆ ಈ ಒಂದು ಪಾಠದ ಪಿ ಡಿ ಎಫ್ ಬೇಕು ಅಂತ ಹೇಳಿದ್ರೆ Thejaswini Pushkar ಅಂತ ಹೇಳಿ ಆ ನಮ್ಮ ಟೆಲಿಗ್ರಾಮ್ನ ಹೆಸರು ಅಂತ ಹೇಳಿ ಹೇಳ್ತಾ ಬನ್ನಿ ಹಾಗಿದ್ರೆ ಪಾಠವನ್ನ ಪ್ರಾರಂಭ ಮಾಡೋಣ. ಆತ್ಮೀಯ ವಿದ್ಯಾರ್ಥಿಗಳೇ, ಪಾಠದ ಹೆಸರೇನು? ನಮ್ಮ ಭಾಷೆ. ಭಾಷೆ ಅಂತ ಹೇಳಿ ಪದ ಕೇಳಿದ ತಕ್ಷಣ ನಮ್ಮ ಮೈಯೆಲ್ಲ ರೋಮಾಂಚನ ಆಗುತ್ತೆ. ಭಾಷೆ ಅಂದ ತಕ್ಷಣ ನಮ್ಮ ಕನ್ನಡ ಭಾಷೆ ನೆನಪಾಗುತ್ತೆ. ಆದ್ರೆ ಈಗ ಕನ್ನಡ ಭಾಷೆಯನ್ನ ಪಕ್ಕಕ್ಕಿಟ್ಬಿಟ್ಟು ಮೊದಲನೇದಾಗಿ ಭಾಷೆ ಅಂದ್ರೆ ಏನು ಅಂತ ಹೇಳಿ ತಿಳ್ಕೊಳ್ಳೋಣ. ಮನುಷ್ಯ ತನ್ನ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಇರ್ತಕ್ಕಂತಹ ಒಂದು ಮಾಧ್ಯಮ ಅಂತ ಹೇಳಿದ್ರೆ ಅದನ್ನ ನಾವು ಭಾಷೆ ಅಂತ ಹೇಳಿ ಹೇಳ್ಬೋದು. ಭೂಮಿ ಮೇಲೆ ಅನೇಕ ಜೀವಿಗಳು ಬದುಕಿದ್ದಾವೆ, ಪ್ರಾಣಿಗಳಿದ್ದಾವೆ, ಪಕ್ಷಿಗಳಿದ್ದಾವೆ, ಮನುಷ್ಯರಿದ್ದಾರೆ. ಆದ್ರೆ ಪ್ರಾಣಿ ಪಕ್ಷಿಗಳು ಇದೆಲ್ಲದಕ್ಕಿಂತ ಮನುಷ್ಯ ಭಿನ್ನವಾಗಿದ್ದಾನೆ. ಯಾಕೆ ಅಂತ ಹೇಳಿದ್ರೆ ಮನುಷ್ಯನಿಗೆ ಯೋಚನಾ ಶಕ್ತಿ ಇದೆ, ಅದ್ರ ಜೊತೆಗೆ ಆತನಿಗೆ ಒಂದು ಭಾಷೆ ಇದೆ, ಆತ ಮಾತನಾಡ್ತಾನೆ. ಹಾಗಾಗಿ ಈ ಭಾಷೆಗೆ ಒಂದು ಅತ್ಯುತ್ತಮ ಸ್ಥಾನಮಾನ ಇದೆ ಅಂತ ಹೇಳಿ ಹೇಳ್ಬೋದು. ಸರಿ, ಹಾಗಿದ್ರೆ ಇನ್ನ ಈ ಭಾಷೆಯ ಇತಿಹಾಸವನ್ನ ನಾವು ನೋಡೋದಾದ್ರೆ, ಈ ಭಾಷೆ ಅಂತಕ್ಕಂಥದ್ದು ಇಂದು ನಿನ್ನೆ ಹುಟ್ಟಿರ್ತಕ್ಕಂಥದ್ದಲ್ಲ. ಮಾನವನ ಇತಿಹಾಸದಷ್ಟೇ ಭಾಷೆಯ ಇತಿಹಾಸ ಪುರಾತನವಾದದ್ದು, ಪ್ರಾಚೀನವಾದದ್ದು ಅಂತ ಹೇಳಿ ಹೇಳ್ಬೋದು. ಇವತ್ತಿನ ದಿನ ಮನುಷ್ಯರು, ಅದ್ರಲ್ಲೂ ನಾವುಗಳೆಲ್ಲ ಏನ್ ಮಾಡಿದೀವಿ, ತುಂಬಾನೇ ಮುಂದುವರೆದ್ ಬಿಟ್ಟಿದೀವಿ. ವೈಜ್ಞಾನಿಕವಾಗಿರ್ಬೋದು, ತಂತ್ರಜ್ಞಾನ ಕ್ಷೇತ್ರದಲ್ಲಾಗಿರ್ಬೋದು, ವಿವಿಧ ಕ್ಷೇತ್ರದಲ್ಲಿ ಮುಂದುವರೆದಿದ್ದೀವಿ. ಭಾಷೆ ಎಷ್ಟರ ಮಟ್ಟಿಗೆ ಬೆಳವಣಿಗೆಯನ್ನ ಹೊಂದುತ್ತೋ ಅಷ್ಟರ ಮಟ್ಟಿಗೆ ಮನುಷ್ಯನು ಕೂಡ ಬೆಳವಣಿಗೆಯನ್ನ ಹೊಂದುತ್ತಾನೆ ಅಂತ ಹೇಳಿ ಹೇಳ್ಬೋದು. ಭಾಷೆಯ ಪ್ರಭಾವ ಇಲ್ದೇನೆ ಯಾವ ಒಂದು ಕ್ಷೇತ್ರದ ಬೆಳವಣಿಗೆ ಕೂಡ ಆಗೋದು ಸಾಧ್ಯ ಇಲ್ಲ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಹಾಗೇನೆ ಆ ಒಂದು ಮಾಂಸದ ಮುದ್ದೆಯಾಗಿ ಜನಿಸಿದಂತಹ ಮಾನವನಿಗೆ ಜೀವ ಕಳೆಯನ್ನ ತುಂಬಿ ಆತನನ್ನ ಎತ್ತರಕ್ಕೆ ಕರ್ಕೊಂಡು ಹೋಗ್ತಕ್ಕಂಥದ್ದು, ಹಾಗೆ ಆತನನ್ನ ಚೈತನ್ಯಶೀಲನನ್ನಾಗಿ ಮಾಡ್ತಕ್ಕಂಥದ್ದೇ ನಮ್ಮ ಭಾಷೆ. ಬನ್ನಿ ಹಾಗಿದ್ರೆ ನಮ್ಮ ಭಾಷೆ ಪಾಠದಲ್ಲಿ ಯಾವುದರ ಕುರಿತಾಗಿ ಹೇಳ್ತಾ ಇದ್ದಾರೆ ಅಂತ ಹೇಳಿ ನೋಡೋಣ. ಪ್ರಸ್ತುತ ಪಾಠವನ್ನ ರಚನೆ ಮಾಡಿರ್ತಕ್ಕಂಥದ್ದು ಮರಿಯಪ್ಪ ಭಟ್ಟರು ಅಂತ ಹೇಳಿ. ಈಗ ನಾವು ಈ ಒಂದು ಪಾಠವನ್ನ ರಚನೆ ಮಾಡಿರ್ತಕ್ಕಂತಹ ಮರಿಯಪ್ಪ ಭಟ್ಟರ ಬಗ್ಗೆ ತಿಳಿದುಕೊಳ್ಳೋಣ. ಪಾಠ ನಮ್ಮ ಭಾಷೆ. ಕೃತಿಕಾರರ ಪರಿಚಯ ಎಂ ಮರಿಯಪ್ಪ ಭಟ್ಟರು. ಎಂ ಮರಿಯಪ್ಪ ಭಟ್ಟರು ಸಾವಿರದ ಒಂಬೈನೂರ ಆರರಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನ ಕಬಕ ಗ್ರಾಮದಲ್ಲಿ ಜನಿಸಿದರು. ಬಹುಭಾಷಾ ವಿದ್ವಾಂಸರಾದ ಅವರು ದ್ರಾವಿಡ ಭಾಷೆಗಳನ್ನ ತುಲನಾತ್ಮಕ ಅಧ್ಯಯನ ಮಾಡುವುದರೊಂದಿಗೆ ನಿಘಂಟು ರಚನೆಯಲ್ಲಿ ಅನುಪಮ ಸೇವೆ ಗೈದವರು. ಮದ್ರಾಸು ವಿಶ್ವವಿದ್ಯಾನಿಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ದುಡಿದವರು. ತುಳು ಇಂಗ್ಲಿಷ್ ನಿಘಂಟು, ಅಭಿನವ ಮಂಗರಾಜನ ನಿಘಂಟು, ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳ ಸಂಪಾದಕರಾಗಿ ಪ್ರಸಿದ್ಧರಾಗಿದ್ದಾರೆ. ಇವರಿಗೆ ಕರ್ನಾಟಕ ಸರ್ಕಾರದ ಪುರಸ್ಕಾರ, ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮುಂತಾದ ಪ್ರಶಸ್ತಿಗಳು ಲಭಿಸಿದೆ. ಇವಾಗ ನೋಡಿ, ಕವಿ ಪರಿಚಯವನ್ನ ಅಥವಾ ಲೇಖಕರ ಪರಿಚಯವನ್ನ ಸಂಕ್ಷಿಪ್ತವಾಗಿ ಹೇಳೋದಾದ್ರೆ, ನಮ್ಮ ಭಾಷೆ ಅಂತಕ್ಕಂತಹ ಗದ್ಯವನ್ನ ರಚನೆ ಮಾಡಿರ್ತಕ್ಕಂಥ ಲೇಖಕರ ಹೆಸರು ಎಂ ಮರಿಯಪ್ಪ ಭಟ್ಟರು ಅಂತ ಹೇಳಿ. ಇವರು ಸಾವಿರದ ಒಂಬೈನೂರ ಆರನೇ ತಾರೀಕು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರು ತಾಲೂಕಿನ ಕಬಕ ಅಂತಕ್ಕಂತಹ ಒಂದು ಚಿಕ್ಕ ಗ್ರಾಮದಲ್ಲಿ ಜನಿಸಿದರು. ಇವರ ತಂದೆ ಹೆಸರು ಗೋವಿಂದ ಭಟ್ಟರು, ಹಾಗೆ ಇವರ ತಾಯಿಯ ಹೆಸರು ಕಾವೇರಮ್ಮ. ಈ ಮರಿಯಪ್ಪ ಭಟ್ಟರೇನಿದ್ದಾರಲ್ವಾ, ಬಹುಭಾಷಾ ವಿದ್ವಾಂಸರು. ಅಷ್ಟೇ ಅಲ್ಲದೆ ಇವರಿಗೆ ದ್ರಾವಿಡ ಭಾಷಾ ವಿದ್ವಾಂಸ, ಹಾಗೇನೆ ಆ ಕನ್ನಡದ ಉದ್ದಾಮ ಪಂಡಿತ ಅಂತ ಹೇಳಿ ಕೂಡ ಕರೀತಾರೆ. ಇವರು ದ್ರಾವಿಡ ಭಾಷೆಗಳನ್ನ ತುಲನಾತ್ಮಕ ಅಧ್ಯಯನವನ್ನ ಮಾಡಿದ್ರು. ತುಲನಾತ್ಮಕ ಅಂತ ಹೇಳಿದ್ರೆ ಹೋಲಿಸಿ ನೋಡ್ತಕ್ಕಂಥದ್ದು ಅಂತ ಹೇಳಿ ಹೋಲಿಕೆ ನೋಡ್ತಕ್ಕಂತಹ ಅಧ್ಯಯನ ಮಾಡಿದ್ರು. ಅದ್ರ ಜೊತೆಗೆ ಆ ನಿಘಂಟುಗಳನ್ನ ಕೂಡ ಇವರು ರಚನೆಯನ್ನ ಮಾಡಿದ್ದಾರೆ. ಮದ್ರಾಸು ವಿಶ್ವವಿದ್ಯಾಲಯದಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಇವರು ಕೆಲಸವನ್ನ ಮಾಡಿದ್ದಾರೆ. ಇಂಗ್ಲಿಷ್ ತುಳು ನಿಘಂಟನ್ನ ಇವರು ರಚಿಸಿದ್ದಾರೆ. ಹಾಗೆ ಅಭಿನವ ಮಂಗರಾಜನ ನಿಘಂಟು ಅಂತ ಹೇಳಿ ರಚನೆ ಮಾಡಿದ್ದಾರೆ. ಜಾತಕ ತಿಲಕಂ, ಛಂದಸ್ಸಾರ ಮೊದಲಾದ ಕೃತಿಗಳನ್ನ ಇವರು ಸಂಪಾದಿಸಿದ್ದಾರೆ. ಹಾಗೆ ಇವರ ಈ ಸಾಹಿತ್ಯ ಸಾಧನೆಗೆ ಇವರಿಗೆ ಕರ್ನಾಟಕ ಸರ್ಕಾರದ ಪುರಸ್ಕಾರ ಹಾಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿದೆ. ಇದಿಷ್ಟು ಪಾಠವನ್ನ ಬರೆದಿರ್ತಕ್ಕಂತಹ ಲೇಖಕರ ಪರಿಚಯ. ಹಾಗೆ ಈ ಒಂದು ಪಾಠದಲ್ಲಿ ಯಾವುದ್ರ ಬಗ್ಗೆ ಕೊಟ್ಟಿದ್ದಾರೆ ಅಂತ ಹೇಳಿ ನೋಡೋದಾದ್ರೆ, ಕನ್ನಡ ಭಾಷೆ, ಕನ್ನಡ ಅಂತ ಹೇಳಿ ಕೇಳಿದ ತಕ್ಷಣನೇ ಮೈ ರೋಮಾಂಚನ ಆಗತ್ತೆ. ಅಂತಹ ಅದ್ಭುತವಾದಂತಹ ಶಕ್ತಿ ನಮ್ಮ ಕನ್ನಡ ಭಾಷೆಗಿದೆ. ಕನ್ನಡ ಭಾಷೆ, ಅದರ ಸಾಹಿತ್ಯ, ಅದರ ಲಕ್ಷಣ ಮುಂತಾದ ಇತಿಹಾಸವನ್ನ ತಿಳಿತಕ್ಕಂತಹ ಉದ್ರೇ ಉದ್ದೇಶದಿಂದ ನಿಮಗೆ ಈ ಪಾಠವನ್ನ ಇಟ್ಟಿದ್ದಾರೆ. ಹಾಗೆ ಕನ್ನಡ ಸಾಹಿತ್ಯ ಚರಿತ್ರೆಯ ಮಹತ್ವವನ್ನ ಈ ಒಂದು ಗದ್ಯ ಎತ್ತಿ ಹಿಡಿದಿದೆ ಅಂತಾನೆ ಹೇಳ್ಬೋದು. ಕನ್ನಡ ಭಾಷಾ ಬೆಳವಣಿಗೆ ಯಾವ ತರ ಆಯ್ತು, ಶಬ್ದ ಭಂಡಾರವನ್ನ ಪರಿಚಯಿಸ್ತಕ್ಕಂತಹ ಕಾಳಜಿ ಈ ಒಂದು ಗದ್ಯದಲ್ಲಿ ಪ್ರಧಾನವಾಗಿ ಮೂಡು ಬಂದಿದೆ. ಮಾತೃಭಾಷೆಯ ಆಂತರ್ಯದಲ್ಲಿರ್ತಕ್ಕಂತಹ ಆತ್ಮೀಯತೆ, ಸೊಗಸು, ಅದರ ಬಳಕೆಯ ವಿಧಾನ ಅತ್ಯಂತ ಮನೋಜ್ಞವಾಗಿ ಈ ಒಂದು ಪಾಠದಲ್ಲಿ ಮೂಡಿ ಬಂದಿದೆ ಅಂತ ಹೇಳಿ ಹೇಳ್ಬೋದು. ಹಾಗೇನೆ ಪ್ರಸ್ತುತ ನಮ್ಮ ಭಾಷೆ ಅಂತಕ್ಕಂತಹ ಪಾಠವನ್ನ ಭಟ್ಟ ಅವರ ಕನ್ನಡ ಸಂಸ್ಕೃತಿ ಕೃತಿಯಿಂದ ಆಯ್ಕೆಯನ್ನ ಮಾಡಲಾಗಿದೆ. ಇದಿಷ್ಟು ನಮ್ಮ ಭಾಷೆ ಪಾಠವನ್ನ ಬರೆದಿರ್ತಕ್ಕಂಥ ಲೇಖಕರಾದ ಎಂ ಮರಿಯಪ್ಪ ಭಟ್ಟರ ಪರಿಚಯ. ಇವಾಗ ನಾವು ಗದ್ಯವನ್ನ ನೋಡ್ತಾ ಹೋಗೋಣ. ಪಾಠ ಒಂದು, ನಮ್ಮ ಭಾಷೆ. ನಾನು ಈಗಾಗ್ಲೇ ಹೇಳಿದ್ನಲ್ವಾ, ಭಾಷೆ ಅಂದ್ರೆ ಏನು ಅಂತ ಹೇಳಿ, ಮನುಷ್ಯನ ಭಾವನೆಗಳನ್ನ ವ್ಯಕ್ತಪಡಿಸೋದಕ್ಕೆ ಇರ್ತಕ್ಕಂತಹ ಒಂದು ಸೂಕ್ತ ಮಾಧ್ಯಮ ಅಂತ ಹೇಳಿದ್ರೆ ಅದು ಭಾಷೆ. ಇನ್ನೊಂದು ಅರ್ಥದಲ್ಲಿ ಹೇಳೋದಾದ್ರೆ, ಒಂದು ಸಮಾಜದ ಜನ ಪರಸ್ಪರ ವ್ಯವಹಾರಕ್ಕಾಗಿ ಬಳಸ್ತಕ್ಕಂತಹ ಯಾದೃಚ್ಛಿಕ ಧ್ವನಿ ಸಂಕೇತಗಳ ಒಂದು ವ್ಯವಸ್ಥೆಯನ್ನೇ ನಾವು ಭಾಷೆ ಅಂತ ಹೇಳಿ ಕರಿಬಹುದು.
ನೋಡಿ, ಭಾಷೆ ಸಂವಹನ ಮಾಧ್ಯಮ. ಅದು ಮಾತು ಮತ್ತು ಬರಹದ ರೂಪದಲ್ಲಿ ಅಭಿವ್ಯಕ್ತಗೊಳ್ಳುತ್ತದೆ. ಭಾಷೆ ಅಂತಕ್ಕಂಥದ್ದು ಸಂವಹನದ ಮಾಧ್ಯಮ. ಸಂವಹನ ಅಂದ್ರೆ ಕಮ್ಯುನಿಕೇಶನ್, ಗೊತ್ತಾಯ್ತಾ? ಭಾಷೆ ಅಂತಕ್ಕಂಥದ್ದು ಸಂವಹನದ ಮಾಧ್ಯಮ. ಅದು ಮಾತಿನ ರೂಪದಲ್ಲೂ ಕೂಡ ಇರುತ್ತೆ, ಬರಹದ ರೂಪದಲ್ಲೂ ಕೂಡ ಅಭಿವ್ಯಕ್ತ ಆಗುತ್ತೆ. ಭಾಷೆಯನ್ನ ಶ್ರವಣ ಚಾಕ್ಷುಷ ಅಂತ ಹೇಳಿ ಪರಿಗಣಿಸಿದ್ದಾರೆ. ಶ್ರವಣ ಅಂತ ಹೇಳಿದ್ರೆ ಮಾತನಾಡಿದಾಗ ಕಿವಿಯಿಂದ ಕೇಳಿಸ್ಕೊಳ್ತಕ್ಕಂಥದ್ದು, ಚಾಕ್ಷುಷ ಅಂತ ಹೇಳಿದ್ರೆ ಬರಹದ ಮೂಲಕ ಇರ್ತಕ್ಕಂಥದ್ದನ್ನ ಕಣ್ಣಿಂದ ಕಾಣ್ತಕ್ಕಂಥದ್ದು. ಹಾಗಾಗಿ ಭಾಷೆಯನ್ನ ಶ್ರವಣ ಹಾಗೇನೆ ಚಾಕ್ಷುಷ ಅಂತ ಹೇಳಿ ಪರಿಗಣಿಸಿದ್ದಾರೆ. ಇನ್ನ ಮಾತಿನ ಸಾಂಕೇತಿಕ ರೂಪನೇ ಬರಹ. ನಾವೇನ್ ಮಾತಾಡ್ತೀವೋ ಅದಕ್ಕೆ ಒಂದು ಸಾಂಕೇತಿಕ ರೂಪವನ್ನ ಕೊಟ್ರೆ ಅದೇ ಏನಾಗುತ್ತೆ, ಇಲ್ಲಿ ಬರಹ ಆಗುತ್ತೆ. ಭಾಷೆಗೆ ರೂಪ, ಆಕಾರ, ಭೌತಿಕ ಅಥವಾ ರಾಚನಿಕ ಗುಣಗಳೇನೂ ಇಲ್ಲ. ಈಗ ಯಾವುದೇ ಒಂದು ಭಾಷೆ ಇದೆ ಅಂತ ಹೇಳಿದ್ರೆ ಆ ಭಾಷೆಗೆ ನಿರ್ದಿಷ್ಟವಾದಂತಹ ಆಕಾರ ಆಗ್ಲಿ, ಅದಕ್ಕೆ ರೂಪ ಆಗ್ಲಿ, ಭೌತಿಕ ಅಥವಾ ರಾಚನಿಕ, ರಾಚನಿಕ ಅಂದ್ರೆ ರಚನೆಗೆ ಸಂಬಂಧಿಸಿದಂತಹ ಯಾವುದೇ ರೀತಿಯ ಗುಣಗಳು ಇಲ್ಲ. ಅದು ಪ್ರಾದೇಶಿಕವಾಗಿ ಸನ್ನಿವೇಶಗಳನ್ನ ಅರ್ಥೈಸುವ ಹೊಂದಾಣಿಕೆಯ ಕೆಲಸವನ್ನ ಪ್ರಾತಿನಿಧಿಕವಾಗಿ ನಿರ್ವಹಿಸುತ್ತೆ. ಯಾವ್ಯಾವ ಸಂದರ್ಭದಲ್ಲಿ ಏನನ್ನ ಅರ್ಥೈಸ್ಬೇಕು ಅಂತಕ್ಕಂಥ ಹೊಂದಾಣಿಕೆಯ ಕೆಲಸವನ್ನ ಭಾಷೆ ನಿರ್ವಹಿಸುತ್ತೆ. ಇನ್ನ ಮನುಷ್ಯನಿಗೆ ಇರ್ತಕ್ಕಂತಹ ಚಿಂತಿಸುವ, ಪರಿಭಾವಿಸುವ, ಸದಾ ಚೈತನ್ಯದಾಯಕವಾಗಿ ಪ್ರತಿಕ್ರಿಸ್ ಪ್ರತಿಕ್ರಿಯಿಸುವ ಬೌದ್ಧಿಕ ಶಕ್ತಿಯೇ ಇದಕ್ಕೆ ಹಿನ್ನೆಲೆ. ಇನ್ನ ಈ ಭಾಷೆಗೆ ಇರ್ತಕ್ಕಂಥ ಹಿನ್ನೆಲೆ ಯಾವುದು ಅಂತ ಹೇಳಿದ್ರೆ ಮನುಷ್ಯನಿಗೆ ಇರ್ತಕ್ಕಂಥ ವಿಶೇಷ ಗುಣಗಳು, ಚಿಂತೆ ಮಾಡ್ತಕ್ಕಂಥದ್ದು, ಪರಿಭಾವಿಸ್ತಕ್ಕಂಥದ್ದು ಅಂದ್ರೆ ಆ ಯೋಚನೆಯನ್ನ ಮಾಡ್ತಕ್ಕಂಥದ್ದು ಅಥವಾ ಶೋಧನೆಯನ್ನ ಮಾಡ್ತಕ್ಕಂಥದ್ದು, ಸದಾ ಚೈತನ್ಯವಾಗಿ ಇರ್ತಕ್ಕಂಥದ್ದು, ಈ ರೀತಿ ಇದಕ್ಕೆಲ್ಲ ಹಿನ್ನೆಲೆ ಅಂತ ಹೇಳಿದ್ರೆ ಅದು ಭಾಷೆ. ಅದರ ಸಾಧ್ಯತೆಯ ಪರಿಣಾಮವೇ ಸಂವಹನ. ಇದರಿಂದ ಮೂಡಿ ಬಂದದ್ದೇ ಯಾವುದು? ಸಂವಹನ, ಕಮ್ಯುನಿಕೇಶನ್, ಒಬ್ರು ಇನ್ನೊಬ್ಬರ ಜೊತೆ ಮಾತನಾಡ್ತಕ್ಕಂಥದ್ದು. ಭಾಷೆಯ ಸುಸಂಘಟಿತ ರೂಪದ ಧ್ವನಿ ಶರೀರದಿಂದ ಅರ್ಥ ಸ್ಫರಿಸುತ್ತದೆ. ಒಂದು ಭಾಷೆಗೆ ಯಾವಾಗ ಅರ್ಥ ಬರುತ್ತೆ ಅಂತ ಹೇಳಿದ್ರೆ ಅದನ್ನ ಸುಸಂಘಟಿತವಾಗಿ, ವ್ಯವಸ್ಥಿತವಾಗಿ, ಕ್ರಮಬದ್ಧವಾಗಿ ಮಾತಾಡಿದಾಗ ಮಾತ್ರ ಆ ಒಂದು ಭಾಷೆಗೆ ಅರ್ಥ ಹುಟ್ಟಿಕೊಳ್ಳುತ್ತೆ. ಭಾಷೆ ಬಲ್ಲವರಿಗೆ ಭಾವನೆ ಪರಸ್ಪರ ಸಂಲಗ್ನಗೊಳ್ಳುವುದು. ಯಾರಿಗೆ ತುಂಬಾ ಚೆನ್ನಾಗಿ ಭಾಷೆ ಬರುತ್ತಲ್ವಾ ಅವರಿಗೆ ನಮ್ಮ ಭಾವನೆಗಳು ಬೇಗ ಅರ್ಥ ಆಗುತ್ತೆ. ಈಗ ಕನ್ನಡದಲ್ಲಿ ನಾನು ನನ್ನ ಭಾವನೆಯನ್ನ ಹೇಳ್ದೆ ಅಂತ ಹೇಳಿದ್ರೆ ಇನ್ನೊಬ್ರು ಕನ್ನಡ ತುಂಬಾ ಚೆನ್ನಾಗಿ ಬರೋರ್ಗೆ ಅರ್ಥ ಆಗುತ್ತೆ. ಆದ್ರೆ ಕನ್ನಡವನ್ನೇ ಬರದೇ ಇರೋರ್ ಎದುರಿಗೆ ನನ್ನ ಭಾವನೆಯನ್ನ ಹೇಳಿದ್ರೆ ಅವ್ರಿಗೆ ಅರ್ಥ ಆಗುತ್ತಾ? ಆಗೋದಿಲ್ಲ ಅಲ್ವಾ? ಹಾಗಾಗಿ ಆ ಇಲ್ಲಿ ಏನ್ ಹೇಳ್ತಾ ಇದ್ದಾರೆ, ಭಾಷೆಯನ್ನ ಬಲ್ಲವನಿಗೆ ಮಾತ್ರ ಭಾವನೆ ಸಂಲಗ್ನಗೊಳ್ಳುತ್ತೆ. ಸಂಲಗ್ನ ಅಂತ ಹೇಳಿದ್ರೆ ಗಟ್ಟಿಯಾಗಿ ಕೂಡಿಕೊಳ್ತಕ್ಕಂಥದ್ದು ಅಥವಾ ಸೇರ್ಕೊಳ್ತಕ್ಕಂಥದ್ದು ಅರ್ಥ. ಭಾವನೆಗಳೆಲ್ಲವನ್ನ ಭಾಷೆಯ ತೆಕ್ಕೆಗೆ ತರೋದಕ್ಕೆ ಸಾಧ್ಯ ಇಲ್ಲ. ಹಾಗಂತ ನಮ್ಗೆ ಏನೇನ್ ಅನ್ಸುತ್ತೋ ಅದನ್ನೆಲ್ಲ ಭಾಷೆಯ ರೂಪದಲ್ಲಿ ನಾವು ಹೇಳೋದಕ್ಕೆ ಸಾಧ್ಯ ಇಲ್ಲ.
ಆದ್ರೆ ಆ ಮೂಲ ಆಶಯಕ್ಕೆ ಧಕ್ಕೆ ಬರ್ದಂಗೆ ಆ ಭಾಷೆಯನ್ನ ಆ ಬಳಸ್ತಕ್ಕಂಥದ್ದು ಆ ನಾವು ಮಾಡ್ಬೇಕು. ಆಗ ಅದರ ಉದ್ದೇಶ ಈಡೇರುತ್ತೆ ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಇನ್ನ ಭಾಷಾ ಪ್ರಯೋಗದಲ್ಲಿ ಅದರ ಆಂತರಿಕ ಸಂಬಂಧವನ್ನ ಅರಿಯೋದು ತುಂಬಾನೇ ಮುಖ್ಯ. ನಾವು ಯಾವುದೇ ರೀತಿ ಭಾಷೆಯನ್ನ ಬಳಸ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದರ ಆಂತರಿಕ ಸಂಬಂಧವನ್ನ ತಿಳ್ಕೊಳ್ಳೋದು ನಾವು ತುಂಬಾನೇ ಮುಖ್ಯ ಆಗಿರುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಭಾರತ ದೇಶದಲ್ಲಿ ಅನೇಕ ಭಾಷೆಗಳಿದೆ. ವಿವಿಧ ಭಾಷೆಗಳು ಹಲವು ಸಾಮಾನ್ಯ ಗುಣಾಂಶಗಳನ್ನ ಹೊಂದಿದ್ರು ಕೂಡ ಎಲ್ಲವೂ ಒಂದೇ ಮೂಲ ರೂಪದಿಂದ ಹುಟ್ಟಿಕೊಂಡಂತವಲ್ಲ. ಪ್ರತಿಯೊಂದು ಭಾಷೆಗೂ ಅದರದ್ದೇ ಆದಂತಹ ವಿಭಿನ್ನವಾದಂತಹ ಗುಣಗಳಿದೆ. ಇದರಿಂದಲೇ ಪ್ರತಿಯೊಂದು ಭಾಷೆಯು ತನ್ನ ಮೂಲ ಸ್ವರೂಪದ ಜಾಯಮಾನವನ್ನ ಸಮರ್ಥಿಸಲೇ ಇರುತ್ತೆ. ಹಾಗಾಗಿ ಪ್ರತಿಯೊಂದು ಭಾಷೆಗೂ ಕೂಡ ಅದರದ್ದೇ ಆದಂತಹ ಮೂಲ ವೈಶಿಷ್ಟ್ಯ ಅಂತಕ್ಕಂಥದ್ದು ಇರುತ್ತೆ. ಈ ವೈಶಿಷ್ಟ್ಯವೇ ಸಾಹಿತ್ಯ ರಚನೆ ಮಾಡೋದಕ್ಕೆ ಅವಕಾಶವನ್ನ ನೀಡುತ್ತೆ. ಇನ್ನ ನಮ್ಮ ಕನ್ನಡ ಭಾಷೆಗೆ, ಕನ್ನಡ ಸಾಹಿತ್ಯದ ವಿಷಯಕ್ಕೆ ಬರೋದಾದ್ರೆ ನಮ್ಮ ಕವಿಗಳನ್ನ ನಾವು ಇಲ್ಲಿ ನೆನಪು ಮಾಡ್ಕೊಳ್ಳೇಬೇಕು. ಕನ್ನಡ ಎನೆ ಕುಣಿದಾಡುವುದೆನ್ನದೆ ಕನ್ನಡ ಎನೆ ಕಿವಿ ನಿಮಿರುವುದು ಅಂತ ಹೇಳಿ ಕುವೆಂಪು ಅವರು ಹೇಳಿದ್ದಾರೆ ನಮ್ಮ ಕನ್ನಡ ಭಾಷೆಯ ಬಗ್ಗೆ. ಹಾಗೇನೆ ಆ ಕನ್ನಡವೆಂದರೆ ಬರಿನುಡಿಯಲ್ಲ, ಹಿರಿದಿದೆ ಅದರರ್ಥ ಅಂತ ಹೇಳಿ ಕವಿಗಳು ಹಾಡಿರೋದನ್ನ ನೋಡ್ಬೋದು. ಅದರಂತೆ ನಮ್ಮ ಕನ್ನಡ ಭಾಷೆ ಮತ್ತೆ ಸಾಹಿತ್ಯಕ್ಕೆ ಸುಮಾರು ಎರಡು ಸಾವಿರ ವರ್ಷಗಳ ಸುದೀರ್ಘ ಇತಿಹಾಸ ಇದೆ. ಅದು ಇತರ ಭಾಷೆ, ಸಾಹಿತ್ಯ, ಸಂಸ್ಕೃತಿಯಿಂದ ಪ್ರಭಾವಿತ ಆಗಿದ್ರು ನಮ್ಮ ಕನ್ನಡ ಭಾಷೆ ಆ ಬೇರೆ ಭಾಷೆಯ ಸಾಹಿತ್ಯ ಸಂಸ್ಕೃತಿಯಿಂದ ಪ್ರಭಾವಿತ ಆಗಿದ್ರು ಕೂಡ ಅದು ತನ್ನ ದೇಸೀಯತೆಯನ್ನ ಬಿಟ್ಟು ಹೋಗಿಲ್ಲ, ಸ್ವತಂತ್ರವಾಗಿ ಬೆಳೆದು ಬಂದಿದೆ. ಅದರ ಸಾಂಸ್ಕೃತಿಕ ಮಹತ್ವವನ್ನ, ನಮ್ಮ ಕನ್ನಡ ಭಾಷೆಯ ಸಾಂಸ್ಕೃತಿಕ ಮಹತ್ವವನ್ನ ಅರಿತಕ್ಕಂಥದ್ದೇ ಈ ಒಂದು ಪಾಠದ ಉದ್ದೇಶ. ಬನ್ನಿ ಹಾಗಿದ್ರೆ ಗದ್ಯವನ್ನ ನಾನೀಗ ಓದ್ತಾ ಅರ್ಥವನ್ನ ಹೇಳ್ತಾ ಹೋಗ್ತೀನಿ, ಎಲ್ಲರೂ ಕೂಡ ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಮ್ಮ ಸುತ್ತಮುತ್ತಲಿನವರೊಡನೆ ವ್ಯವಹರಿಸುವುದಕ್ಕೆ ಹಾಗೂ ವಿಚಾರ ವಿನಿಮಯ ಮಾಡುವುದಕ್ಕೆ ಭಾಷೆ ಒಂದು ಅಮೂಲ್ಯ ಸಾಧನ. ಸರಿ, ಹಾಗಿದ್ರೆ ನಮ್ಗೆ ಭಾಷೆ ಏನಕ್ ಬೇಕು? ಭಾಷೆ ಏನಕ್ ಬೇಕು ಅಂತ ಹೇಳಿದ್ರೆ ಮನುಷ್ಯ ಸಂಘಜೀವಿ, ಆತ ಸಮಾಜದಲ್ಲಿ ವಾಸ ಮಾಡ್ತಾ ಇದ್ದಾನೆ. ಸಮಾಜದಲ್ಲಿದ್ದಾಗ ಆತನ ಸುತ್ತಮುತ್ತ ಅನೇಕ ಜನ ಜೀವಿಸ್ತಿರ್ತಾರೆ. ಅವ್ರ ಜೊತೆ ಆತ ಕಮ್ಯುನಿಕೇಟ್ ಮಾಡ್ಬೇಕು, ಅವ್ರ ಜೊತೆ ಮಾತನಾಡ್ಬೇಕು, ತನ್ನ ಭಾವನೆಗಳನ್ನ ವ್ಯಕ್ತಪಡಿಸ್ಬೇಕು ಅಥವಾ ವ್ಯವಹಾರವನ್ನ ನಡೆಸ್ಬೇಕು ಅಂತ ಹೇಳಿದ್ರೆ ಭಾಷೆ ಅಂತಕ್ಕಂಥದ್ದು ಒಂದು ಅಮೂಲ್ಯವಾದಂತಹ ಸಾಧನ. ಇಂತಹ ಅಮೂಲ್ಯವಾದ ಆ ಭಾಷೆಯ ಉತ್ಪತ್ತಿ ಎಂದು ಹೇಗಾಯಿತು ಎಂಬ ಪ್ರಶ್ನೆಗೆ ಸರಿಯಾದ ಉತ್ತರ ಹೇಳುವುದು ಕಷ್ಟ. ಯಾರಾದ್ರೂ ಈ ಭಾಷೆಯ ಉತ್ಪತ್ತಿ ಯಾವಾಗಾಯ್ತು ಅಂತ ಹೇಳಿ ಪ್ರಶ್ನೆಯನ್ನ ಕೇಳಿದ್ರೆ ಕರೆಕ್ಟಾಗಿ ಇಂಥದ್ದೇ ಸಮಯದಲ್ಲಿ ಇವಾಗ್ಲೇನೆ ಭಾಷೆಯ ಉಗಮ ಆಯ್ತು ಅಂತ ಹೇಳಿ ಹೇಳೋದು ಕಷ್ಟ ಸಾಧ್ಯ ಆಗುತ್ತೆ. ಭಾಷೆಯ ಮೂಲವನ್ನ ಮಾನವನು ಕಂಡುಹಿಡಿಯುವುದೆಂದರೆ ನಿರೀಕ್ಷಕನು ನಿರೀಕ್ಷಣೆಯ ವಸ್ತುವು ಒಂದೇ ಆದಂತೆಯೇ ಸರಿ. ಇಲ್ಲಿ ಭಾಷೆಯ ಬಗ್ಗೆ ಇತಿಹಾಸವನ್ನ ನಾವು ಕೆದಕ್ತಾ ಹೋದ್ರೆ ನಿರೀಕ್ಷಕ ಹಾಗೆ ನಿರೀಕ್ಷಣೆಯ ವಸ್ತು ಎರಡೂ ಕೂಡ ಒಂದೇ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಮಾನವನು ತನ್ನ ವಿಶಿಷ್ಟ ಮೇಧಾಶಕ್ತಿಯಿಂದ ಜಂಗಮ ಜಗತ್ತಿನ ಇತರ ಜಂತುಗಳಿಗೆ ಭಿನ್ನವಾಗಿದ್ದಾನೆ. ಮನುಷ್ಯನಿಗೆ ಚಿಂತೆ ಮಾಡ್ತಕ್ಕಂತಹ ಶಕ್ತಿ ಇದೆ, ಯೋಚನೆ ಮಾಡ್ತಕ್ಕಂತಹ ಶಕ್ತಿ ಇದೆ, ಶೋಧಿಸ್ತಕ್ಕಂತಹ ಶಕ್ತಿ ಇದೆ, ಅದಕ್ಕೂ ಮೀರಿ ಮಾತನಾಡ್ತಕ್ಕಂತಹ ಶಕ್ತಿ ಇದೆ, ಹಾಗೆ ಮೇಧಾಶಕ್ತಿ ಇದೆ, ಬುದ್ಧಿವಂತಿಕೆ ಇದೆ. ಇದೆಲ್ಲ ಇರೋದ್ರಿಂದಾನೇ ಏನು ಜಂಗಮ ಜಗತ್ತು ಇದೆಯಲ್ವಾ, ಈ ಜಂಗಮ ಜಗತ್ತಿನಲ್ಲಿ ಇರ್ತಕ್ಕಂತಹ ಉಳಿದಿರೋ ಜಂತುಗಳು, ಜಂತುಗಳು ಅಂತ ಹೇಳಿದ್ರೆ ಉಳಿದಿರ್ತಕ್ಕಂತಹ ಜೀವಿಗಳು, ಈ ಎಲ್ಲಾ ಜೀವಿಗಳಿಗಿಂತ ಮನುಷ್ಯ ಭಿನ್ನ ಆಗಿದ್ದಾನೆ. ಮಕ್ಕಳಿಗೆ ಮೊಲೆಯೂಡುವ ಎಲ್ಲಾ ಪ್ರಾಣಿಗಳು ಚಲನವಲನಗಳ ವಿಷಯವಾಗಿ, ಆಹಾರ ವಿಚಾರಗಳ ವಿಚಾರವಾಗಿ ತಮ್ಮ ಮಕ್ಕಳಿಗೆ ಸಹಜವಾಗಿ ತರಬೇತು ಕೊಡುವುದನ್ನ ಕಾಣುತ್ತೇವೆ. ನಾವೀಗ ಯಾವುದೇ ಪ್ರಾಣಿ ಪಕ್ಷಿ ಯಾವ್ದನ್ನಾದ್ರೂ ನೋಡ್ಬೋದು. ಪ್ರಕೃತಿಯಲ್ಲಿರ್ತಕ್ಕಂತಹ ಪ್ರಾಣಿ ಪಕ್ಷಿಗಳನ್ನ ನೋಡಿದಾಗ ಮಕ್ಕಳಿಗೆ ಮೊಲೆ ಹಾಲನ್ನ ಉಣಿಸ್ತಕ್ಕಂತಹ ಎಲ್ಲಾ ಪ್ರಾಣಿಗಳು ಕೂಡ ತಮ್ಮ ಮರಿಗಳಿಗೆ, ತಮ್ಮ ಪುಟ್ಟ ಮರಿಗಳಿಗೆ ಏನನ್ನ ಹೇಳ್ಕೊಡ್ತವೆ? ಆಚಾರ ವಿಚಾರ, ಹೇಗೆ ಆಹಾರೋದು, ಹೇಗೆ ಕಾಳು ಕಡಿಯನ್ನ ತಿಂತಕ್ಕಂಥದ್ದು, ಪ್ರತಿಯೊಂದು ವಿಷಯವನ್ನು ಕೂಡ ಸಹಜವಾಗಿ ತರಬೇತಿಯನ್ನ ಕೊಡ್ತವೆ. ಅನುಕರಣದಿಂದ ಕಿರಿಯವು ಹಿರಿಯ ಪ್ರಾಣಿಗಳಂತೆ ಕಾರ್ಯ ಮಾಡುವುದನ್ನ ಕಲಿಯುತ್ತವೆ. ಇನ್ನು ಚಿಕ್ಕ ಚಿಕ್ಕ ಮರಿಗಳು ಏನ್ ಮಾಡ್ತವೆ, ಆ ದೊಡ್ಡ ಪ್ರಾಣಿಗಳೇನಿರ್ತಾವಲ್ವಾ, ಆ ತಂದೆ ತಾಯಿ ಪ್ರಾಣಿಗಳಾಗಿರ್ಬೋದು, ಅವುಗಳು ಹೇಗೆ ವರ್ತಿಸ್ತವೆ ಅನ್ನೋದನ್ನ ಹಿರಿಯರನ್ನ ನೋಡಿ ಈ ಕಿರಿಯ ಪ್ರಾಣಿಗಳು ಕಲ್ತ್ಕೊಳ್ಳುತ್ತೆ. ಅದ್ರ ತರಾನೇ ಅವು ವರ್ತಿಸೋದಕ್ಕೆ ಪ್ರಾರಂಭ ಮಾಡುತ್ತೆ. ಇಲ್ಲಿಗೆ ಅವುಗಳ ಸಾಮಾನ್ಯ ಸಂಸ್ಕೃತಿ ಮುಗೀತು. ಇದಿಷ್ಟನ್ನ ನೋಡಿ ಕಲ್ತ್ಬಿಟ್ರೆ ಪ್ರಾಣಿಗಳ ಸಾಮಾನ್ಯ ಸಂಸ್ಕೃತಿ ಮುಗೀತು. ಆದರೆ ಮನುಷ್ಯನ ಸಂಸ್ಕೃತಿ ಹಾಗಲ್ಲ. ಮಾನವನಾದರೂ ತಮ್ಮ ಸಮಕಾಲೀನ ಜನತೆಯದು ಮಾತ್ರವೇ ಅಲ್ಲ, ಗತಕಾಲದ ಹಿರಿಯರ ಜ್ಞಾನಾನುಭವಗಳ ಸಾರ ಸರ್ವಸ್ವವನ್ನ ಉಳಿಸಿಕೊಂಡು ಬೆಳೆಸಬಲ್ಲ. ಆದ್ರೆ ಮನುಷ್ಯ ಬರೀ ಹಿರಿಯರಿಂದ ಏನನ್ನ ನೋಡಿ ಕಲ್ತ್ಕೋಬೇಕು ಅಂತ ಹೇಳಿದ್ರೆ ಬದುಕೋದನ್ನಷ್ಟೇ ಅಲ್ಲ, ಅವರ ತಂದೆ ತಾಯಿಯನ್ನ ನೋಡಿ ಕಲಿತಕ್ಕಂಥದ್ದು ಅಷ್ಟೇ ಅಲ್ಲ, ಅವರ ಸಮಕಾಲೀನ ಜನತೆ, ಅವರ ಜೊತೆಗಿರ್ತಕ್ಕಂತಹ ಜನರನ್ನ ಮಾತ್ರ ಅಲ್ಲ, ಗತಕಾಲದ, ಗತಕಾಲ ಅಂದ್ರೆ ಹಿಂದೆ ಇದ್ದಂಥವರ ಹಿರಿಯರ ಜೀವನದ ಅನುಭವಗಳ ಸಾರ ಸರ್ವಸ್ವಗಳನ್ನ ಮನುಷ್ಯನೊಬ್ಬನೇ ಉಳಿಸ್ಕೊಂಡು ಅದನ್ನ ಬೆಳೆಸ್ಕೊಂಡು ಹೋಗಬಲ್ಲ. ಇದಕ್ಕೆ ಮೂಲ ಸಾಧನೆ ಅಂತ ಹೇಳಿದ್ರೆ ಅದು ಭಾಷೆ. ಭಾಷೆಯ ಪ್ರಯೋಜನ ಮನುಷ್ಯನಿಗೆ ಇಲ್ಲದೆ ಹೋಗಿದ್ರೆ ಆತ ಬರಿಯ ಜಂತುವಾಗಿಯೇ ಉಳಿಯುತ್ತಿದ್ದ. ಭಾಷೆ ಅನ್ನೋದಿರ್ಲಿಲ್ಲ ಅಂದ್ರೆ ಪ್ರಾಣಿಗಳಿಗೂ ಮನುಷ್ಯನಿಗೂ ಯಾವುದೇ ರೀತಿಯಾದಂತಹ ವ್ಯತ್ಯಾಸ ಇರ್ತಾ ಇರ್ಲಿಲ್ಲ, ಆ ರೀತಿ ಬದುಕ್ತಾ ಇದ್ದ. ಭಾಷೆ ಇದ್ದು ಅದರ ಪೀಯೂಷವನ್ನ ಕುಡಿದು ಅರಗಿಸಿಕೊಳ್ಳದ ಅಂತೆಯೇ ಕರ್ಮವೆಸಗದ ವ್ಯಕ್ತಿ ಜಂತುವೇ ಸರಿ. ಈಗ ಯಾವುದೇ ಒಬ್ಬ ವ್ಯಕ್ತಿಗೆ ಭಾಷೆ ಇದೆ, ಅದನ್ನ ಆತ ಉಪಯೋಗಿಸ್ಕೊಂಡಿಲ್ಲ, ಅದರ ಪೀಯೂಷ, ಪೀಯೂಷ ಅಂದ್ರೆ ಅಮೃತ, ಅದರ ಅಮೃತವನ್ನ ಕುಡಿದು ಯಾರು ಅರಗಿಸ್ಕೊಂಡಿಲ್ವೋ, ಯಾರು ಆ ಭಾಷೆಯನ್ನ ಉಪಯೋಗಿಸ್ಕೊಂಡು ಒಂದು ಒಳ್ಳೆಯ ಕೆಲಸವನ್ನ ಮಾಡಿಲ್ವೋ ಅಂತಹ ವ್ಯಕ್ತಿ ನಿಜಕ್ಕೂ ಒಂದು ಜಂತುವೇ ಸರಿ, ಒಂದು ಪ್ರಾಣಿಯೇ ಸರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ನಂತರ ವಿಶ್ವದ ಬಹುಭಾಷಾ ಪ್ರಪಂಚದಲ್ಲಿ ಸುಮಾರು ನಾಲ್ಕು ಸಾವಿರ ಭಾಷೆಗಳಿದೆಯಂತೆ. ದೇಶ, ಕಾಲ, ವಂಶ, ಪರಂಪರೆ ಇತ್ಯಾದಿ ಕಾರಣದಿಂದ ಅವು ಬೇರೆ ಬೇರೆಯಾಗಿ ಭಿನ್ನ ಭಿನ್ನ ಸನ್ನಿವೇಶಗಳಲ್ಲಿ ಬೆಳೆದು ಬಂದಿದೆ. ಇಷ್ಟೊಂದು ನಾಲ್ಕು ಸಾವಿರ ಭಾಷೆಗಳಿದ್ರು ಕೂಡ ಆ ಬೇರೆ ಬೇರೆ ದೇಶಗಳಲ್ಲಿ ಬೇರೆ ಬೇರೆ ಭಾಷೆಯನ್ನ ಮಾತನಾಡ್ತಾರೆ. ಕಾಲಕ್ಕೆ ತಕ್ಕಂತೆ ಭಾಷೆ ಬದಲಾಗುತ್ತೆ, ವಂಶಗಳಿಗೆ ಸಂಬಂಧಿಸಿದಂತೆ ಭಾಷೆ ಬದಲಾಗುತ್ತೆ. ಈ ರೀತಿ ಪರಂಪರೆಯಿಂದ ಪರಂಪರೆಗೆ ಭಾಷೆಗಳು ಬದಲಾಗುತ್ತೆ. ಈ ಎಲ್ಲಾ ಕಾರಣಗಳಿಂದ ಬೇರೆ ಬೇರೆಯಾಗಿ ಭಿನ್ನ ಭಿನ್ನ ಸನ್ನಿವೇಶಗಳಲ್ಲಿ ಭಾಷೆಗಳು ಬೆಳೆದು ಬಂದಿರುತ್ತೆ. ಆಯಾ ಸನ್ನಿವೇಶಗಳಿಗೆ ಅನುಸಾರವಾಗಿ ಆಯಾ ಜನತೆಯ ಜ್ಞಾನಾರ್ಜಿತ ಸ್ವತ್ತುಗಳಿಗೆ ಅನುಸಾರ ಭಾಷೆಗಳ ಬೆಳವಣಿಗೆ ಆಗುತ್ತದೆ. ಈಗ ನಮ್ಮ ಕರ್ನಾಟಕ ತಗೊಂಡ್ರೆ ಇಲ್ಲಿ ಯಥೇಚ್ಛವಾಗಿ ಜನ ಕನ್ನಡ ಮಾತನಾಡ್ತಾರೆ. ನಾವು ಕೇರಳಕ್ಕೆ ಹೋದ್ರೆ ಅಲ್ಲಿ ಮಲಯಾಳಂನ ಮಾತಾಡ್ತಾರೆ, ಹಾಗೇನೆ ಆಂಧ್ರ ಪ್ರದೇಶಕ್ಕೆ ಹೋದ್ರೆ ಅಲ್ಲಿ ತೆಲುಗನ್ನ ಮಾತಾಡ್ತಾರೆ. ಹೀಗೆ ಆಯಾ ಪ್ರದೇಶಕ್ಕೆ ಸನ್ನಿವೇಶಕ್ಕೆ ಅನುಗುಣವಾಗಿ ಭಾಷೆ ಅಂತಕ್ಕಂಥದ್ದು ಬೆಳೆಯುತ್ತೆ. ಹಾಗೆ ಆಯಾ ಜನತೆಯ ಜ್ಞಾನಾರ್ಜಿತ ಸ್ವತ್ತುಗಳ ಅನುಸಾರವಾಗಿ ಭಾಷೆ ಅಂತಕ್ಕಂಥದ್ದು ಬೆಳೆಯುತ್ತೆ. ಆ ಭಾಷೆಯನ್ನ ಹೇಗೆ ಉಪಯೋಗಿಸ್ತಾರೆ, ಹಾಗೆ ಯಥೇಚ್ಛವಾಗಿ ಯಾವ ಭಾಷೆಯನ್ನ ಬಳಸ್ತಾರೆ, ಅವರು ಯಾವ ಒಂದು ಆ ನಾಡಿಗೆ ಸೇರಿದ್ದಾರೆ, ಯಾವ ಒಂದು ಆ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ ಅನ್ನೋದ್ರ ಮೇಲೆ ಭಾಷೆ ಬೆಳವಣಿಗೆ ನಿರ್ಧಾರ ಆಗುತ್ತೆ. ಇನ್ನ ಭಾಷೆಗಳನ್ನ ನಾವು ಎರಡು ಗುಂಪುಗಳಾಗಿ ವಿಭಾಗ ಮಾಡಬಹುದು. ವ್ಯಾವಹಾರಿಕ ಮತ್ತು ಗ್ರಾಂಥಿಕ ಎಂದು ಎರಡು ತೆರನಾಗಿ ವಿಭಾಗಿಸುವುದುಂಟು. ವ್ಯಾವಹಾರಿಕ ಭಾಷೆ, ಗ್ರಾಂಥಿಕ ಭಾಷೆ. ವ್ಯಾವಹಾರಿಕ ಭಾಷೆ ಅಂದ್ರೆ ನಾವು ಮಾತನಾಡ್ತಕ್ಕಂತಹ ಭಾಷೆ. ಗ್ರಾಂಥಿಕ ಭಾಷೆ ಅಂದ್ರೆ ಏನು ರಚನೆ ರೂಪದಲ್ಲಿ ಇರುತ್ತಲ್ವಾ, ಅದನ್ನ ನಾವು ಗ್ರಾಂಥಿಕ ಭಾಷೆ ಅಂತ ಹೇಳಿ ಹೇಳ್ತೀವಿ. ವ್ಯಾವಹಾರಿಕ ಎಂದರೆ ಜೀವದ ಭಾಷೆ, ಅದರಲ್ಲಿ ಜನರು ಮಾತನಾಡುತ್ತಾರೆ. ವ್ಯವಹಾರಿಕ ಭಾಷೆ ಅಂತ ಹೇಳಿದ್ರೆ ನಮ್ಮ ಮಾತೃಭಾಷೆ ಆಗಿರುತ್ತೆ. ಆ ಒಂದು ಮಾತೃಭಾಷೆಯ ಮೂಲಕ ನಾವು ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸ್ತೀವಿ, ಅದರಲ್ಲೇ ನಾವು ವ್ಯವಹಾರವನ್ನ ಕೂಡ ಮಾಡ್ತೀವಿ. ಕನ್ನಡ, ತಮಿಳು, ತೆಲುಗು, ತುಳು, ಮರಾಠಿ, ಉರ್ದು, ಇಂಗ್ಲಿಷ್ ಮುಂತಾದ ಭಾಷೆಗಳನ್ನ ನಾವು ಉದಾಹರಣೆಯಾಗಿ ತಗೋಬಹುದು. ಇನ್ನ ಗ್ರಾಂಥಿಕ ಭಾಷೆ ಅಂತ ಹೇಳಿದ್ರೆ, ಗ್ರಾಂಥಿಕವೆಂದರೆ ಅಭಿವೃದ್ಧಿ ಹೊಂದಿ ಗ್ರಂಥ ರಚನೆಯಲ್ಲಿ ಉಪಯೋಗವಾದ ಭಾಷೆ. ಅಂದ್ರೆ ಗ್ರಂಥ ಭಾಷೆ ಅಂದ್ರೆ ಈ ಭಾಷೆ ಹೆಚ್ಚಾಗಿ ಮಾತನಾಡುವಲ್ಲಿ ಬಳಕೆ ಆಗಿರೋದಿಲ್ಲ, ಅದು ಬರಹದ ರೂಪದಲ್ಲಿ ಯಥೇಚ್ಛವಾಗಿ ಆ ಭಾಷೆಯನ್ನ ಬಳಸಿರ್ತಾರೆ. ಸಂಸ್ಕೃತ, ಕನ್ನಡ, ಇಂಗ್ಲಿಷ್, ಪಾಳಿ ಇತ್ಯಾದಿ ಇದಕ್ಕೆ ಉದಾಹರಣೆ. ಈಗ ಏನು ಗ್ರಾಂಥಿಕ ಭಾಷೆ ಅಂತ ಹೇಳಿದ್ನಲ್ವಾ, ಅಂದ್ರೆ ಹೆಚ್ಚಾಗಿ ನಾವು ಮಾತಾಡಲ್ಲ, ಆದ್ರೆ ಬರಹದ ರೂಪದಲ್ಲಿ ಹೆಚ್ಚಾಗಿ ನೋಡ್ತಕ್ಕಂಥದ್ದು ಸಂಸ್ಕೃತ ಭಾಷೆಯನ್ನ, ಹಾಗೆ ಕೆಲವೊಂದು ಕಡೆ ಕನ್ನಡವನ್ನ, ಇಂಗ್ಲಿಷ್ ಭಾಷೆಯನ್ನ, ಹಾಗೆ ಪಾಳಿ ಭಾಷೆ, ಇದಿಷ್ಟು ಭಾಷೆಗಳನ್ನ ನಾವು ಗ್ರಾಂಥಿಕ ಭಾಷೆ ಅಂತ ಹೇಳಿ ಕರಿತೀವಿ. ಹಾಗೇನೆ ಎಲ್ಲಾ ವ್ಯವಹಾರಿಕ ಭಾಷೆಗಳು, ನಾವು ಮಾತನಾಡ್ತಕ್ಕಂಥ ಎಲ್ಲಾ ಭಾಷೆಗಳು ಗ್ರಂಥ ಭಾಷೆಗಳು ಆಗ್ಬೇಕು ಅಂತಕ್ಕಂಥ ಯಾವುದೇ ನಿಯಮ ಇಲ್ಲ. ಈಗ ಉದಾಹರಣೆಗೆ ತುಳು ಒಂದು ಸುಂದರ ಭಾಷೆ, ಅದು ಸುಂದರವಾಗಿರ್ತಕ್ಕಂಥ ಒಂದು ವ್ಯವಹಾರಿಕ ಭಾಷೆ, ಆದರೆ ಅದು ಗ್ರಾಂಥಿಕ ಭಾಷೆ ಆಗಿಲ್ಲ. ಹಾಗೆಯೇ ಎಲ್ಲಾ ಗ್ರಾಂಥಿಕ ಭಾಷೆಗಳು ಇಂದು ವ್ಯವಹಾರಿಕವಾಗಿ ಇರುವುದಿಲ್ಲ. ಹಾಗೆ ಆ ಗ್ರಾಂಥಿಕವಾಗಿ ರಚಿಸಲ್ಪಟ್ಟಂತಹ ಭಾಷೆಗಳೆಲ್ಲ ವ್ಯವಹಾರಕ್ಕೆ ಬರೋದಿಲ್ಲ. ವ್ಯವಹಾರಿಕವಾಗಿ ಮಾತನಾಡ್ತಕ್ಕಂತಹ ಭಾಷೆ ಕೆಲವೊಮ್ಮೆ ಗ್ರಂಥ ರೂಪದಲ್ಲಿ ಇರೋದಿಲ್ಲ ಅಂತ ಹೇಳ್ತಿದ್ದಾರೆ. ಹಾಗೇನೆ ದೇವ ಭಾಷೆ ಅಂತ ಹೇಳಿ ಕರೆಸ್ಕೊಂಡ ಸಂಸ್ಕೃತ ಸರ್ವ ಸಂಪನ್ನತೆಯಿಂದ ಕೂಡಿದ ಗ್ರಾಂಥಿಕ ಭಾಷೆ. ಈಗ ನಾವು ಸಂಸ್ಕೃತ ಭಾಷೆಯನ್ನ ದೇವ ಭಾಷೆ ಅಂತ ಹೇಳಿ ಕರಿತೀವಿ. ಅನೇಕ ಕೃತಿಗಳು ಎಲ್ಲವೂ ಕೂಡ ಸಂಸ್ಕೃತದಲ್ಲೇ ರಚನೆಯಾಗಿದೆ. ಆದ್ರೆ ಇದನ್ನ ನಾವು ಗ್ರಾಂಥಿಕ ಭಾಷೆ ಅಂತ ಹೇಳಿ ಕರಿತೀವಿ. ಆದ್ರೆ ಎಲ್ಲೂ ಕೂಡ ಈ ಗ್ರಾಂಥಿಕ ಭಾಷೆಯಾದಂತಹ ಸಂಸ್ಕೃತ ಭಾಷೆ ಯಾವ ಒಂದು ಪ್ರದೇಶದಲ್ಲೂ ಕೂಡ ವ್ಯವಹಾರಿಕ ಭಾಷೆಯಾಗಿ ಬೆಳವಣಿಗೆಯನ್ನ ಹೊಂದಿಲ್ಲ. ಅದನ್ನ ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ಇನ್ನ ನಂತರ ಹೇಳ್ತಿದ್ದಾರೆ ನೋಡಿ, ನವಶಿಲಾಯುಗದ ಮಾನವ ಸಂಚಾರಿ ಜೀವನವನ್ನ ತ್ಯಜಿಸಿ ಒಂದೆಡೆ ಬೀಡು ಬಿಟ್ಟು ಆಸ್ತಿ, ಮನೆ, ಬದುಕು ಮೊದಲಾದ ಭಾವನೆಗಳನ್ನ ತಳೆಯುವುದಕ್ಕೆ ಎಂದು ಮೊದಲು ಮಾಡಿದನೋ ಅಂದು ಆತನಿಗೆ ಲೆಕ್ಕವಿಡುವ ಅವಶ್ಯಕತೆ ಉಂಟಾಯಿತು. ನಿಮ್ಗೆಲ್ಲ ಗೊತ್ತಿರೋ ತರ ಆದಿಮಾನವರು ಯಾವ ರೀತಿ ಬದುಕ್ತಾ ಇದ್ರು. ಆದ್ರೆ ಮನುಷ್ಯ, ನವಶಿಲಾಯುಗದ ಮಾನವ ಏನಿದಾನಲ್ವಾ, ಆ ನವಶಿಲಾಯುಗದ ಮಾನವ ಆತ ಸಂಚಾರಿ ಜೀವನವನ್ನ ತ್ಯಜಿಸ್ಬಿಟ್ಟ. ತ್ಯಜಿಸೋದು ಅಂದ್ರೆ ಬಿಟ್ಬಿಟ್ಟ. ಸಂಚಾರಿ ಜೀವನ ಅಂದ್ರೆ ಇವತ್ತಿಲ್ಲಿರೋದು, ಇನ್ನೊಂದ್ ಸ್ವಲ್ಪ ದಿನ ಆದ್ಮೇಲೆ ಮತ್ತೊಂದು ಕಡೆ ಹೋಗೋದು, ಈ ರೀತಿ ಆತ ಸಂಚಾರಿ ಜೀವನವನ್ನ ನಡೆಸ್ತಾ ಇದ್ದ. ಆದ್ರೆ ಅದನ್ನ ಬಿಟ್ಬಿಟ್ಟು ಒಂದೇ ಕಡೆ ಬೀಡ್ಬಿಟ್ಟ. ಒಂದೇ ಕಡೆ ಬೀಡ್ಬಿಟ್ಟು ಆಸ್ತಿ ಮಾಡ್ಕೊಂಡ, ಮನೆ ಮಾಡ್ಕೊಂಡ, ಬದುಕನ್ನ ಕಟ್ಕೊಂಡ. ಈ ಎಲ್ಲಾ ಭಾವನೆಗಳನ್ನ ತಳೆಯೋದಕ್ಕೆ ಯಾವಾಗ ಶುರು ಮಾಡಿದ್ನೋ ಆಗ ಮನುಷ್ಯ ಲೆಕ್ಕ ಇಡ್ತಕ್ಕಂತಹ ಅವಶ್ಯಕತೆ ಉಂಟಾಯ್ತು. ಅದನ್ನೇನೆ ಏನಂತ ಕರೀತಾರೆ? ಲಿಪಿಯ ಉಗಮ ಅಂತ ಹೇಳಿ ಕರೀತಾರೆ. ಇದು ಸಹಜವೆಂಬುದನ್ನ ಪ್ರಸ್ತುತ ಉದಾಹರಣೆಯೊಂದರಿಂದ ಸಾಧಿಸಬಹುದು. ಏನಕ್ಕೆ ಮನುಷ್ಯನಿಗೆ ಈ ರೀತಿ ಒಂದೇ ಕಡೆ ನೆಲೆ ನಿಲ್ತಕ್ಕಂಥದ್ದು, ಹಾಗೆ ಲೆಕ್ಕ ಇಡ್ತಕ್ಕಂಥ ಅವಶ್ಯಕತೆ ಏನಿದೆ ಅನ್ನೋದನ್ನ ಒಂದು ಉದಾಹರಣೆ ಮೂಲಕ ನಾವು ನೋಡೋದಾದ್ರೆ, ಯಾವ ಓದು ಬರಹವಿಲ್ಲದ ಹಳ್ಳಿಯ ಕೆಲಸಗಾರನಾದರೂ ಸರಿಯೇ ತಾನು ದಿನಗೆಲಸದ ಹೋದ ಲೆಕ್ಕವನ್ನ ಗೋಡೆಯ ಮೇಲೆ ದಿನಂಪ್ರತಿ ಒಂದೊಂದು ಗೆರೆ ಎಳೆದು ಬರೆಯುತ್ತಾನೆ. ಈಗ ಯಾವುದೇ ಒಬ್ಬ ಅನಕ್ಷರಸ್ಥ ಇದ್ದಾನೆ ಅಂತ ಹೇಳಿ ಅನ್ಕೊಳ್ಳಿ, ಅವನಿಗೆ ಓದೋದಕ್ಕೆ ಬರೆಯೋದಕ್ಕೆ ಬಂದಿಲ್ಲ ಅಂದ್ರೂ ಕೂಡ ಲೆಕ್ಕ ಕರೆಕ್ಟ್ ಆಗಿ ಹೇಳ್ತಾ ಇರ್ತಾರೆ. ಅವರು ದಿನಗೂಲಿ ಮಾಡೋರಾಗಿದ್ರು ಕೂಡ ಅವರು ಎಷ್ಟು ದಿನ ಕೆಲ್ಸಕ್ಕೆ ಹೋದ್ರು, ಅವ್ರಿಗೆ ಎಷ್ಟು ದುಡ್ಡು ಬಂತು, ನಾಲ್ಕ್ ದಿನ ಕೆಲಸ ಮಾಡಿದ್ರೆ ಎಷ್ಟು ದುಡ್ಡು ಬರುತ್ತೆ ಅನ್ನೋದನ್ನ ಅವ್ರು ಏನ್ ಮಾಡ್ತಾರೆ, ಗೋಡೆ ಮೇಲೆ ಲೈನ್ಗಳನ್ನ ಹಾಕೋದ್ರ ಮೂಲಕ ಅಥವಾ ಅವ್ರದೇ ಆದಂತಹ ಒಂದು ಆ ಸಿಂಬಲಿಕ್ ಲ್ಯಾಂಗ್ವೇಜ್ ಮೂಲಕ ಅವರು ಅದನ್ನ ನೆನ್ಪಿಟ್ಕೊಂತಿರ್ತಾರೆ. ದಿನಂಪ್ರತಿ ಒಂದೊಂದೇ ಅವರು ಲೈನ್ ಅನ್ನ ಎಳೆದ್ಬಿಟ್ಟು ಏನ್ ಮಾಡ್ತಾರೆ, ಅವ್ರ ಲೆಕ್ಕವನ್ನ ಅವರು ನೆನ್ಪಿಟ್ಕೊಂಡಿರ್ತಾರೆ. ಆಮೇಲೆ ಕೊನೆಯಲ್ಲಿ ಏನ್ ಮಾಡ್ತಾರೆ, ಅದನ್ನ ಎಣ್ಸಿ ಎಷ್ಟು ದಿನ ಆಗಿದೆ ಅನ್ನೋದನ್ನ ಎಣ್ಸಿ ಅವರು ಸಂಬಳವನ್ನ ಪಡೆದುಕೊಳ್ತಾರೆ. ಹಾಗೆ ಹಾಲು ಮಾರುವವರು ಹೀಗೆಯೇ ಲೆಕ್ಕವಿಡುವುದುಂಟು. ಹಾಲು ಮಾರ್ತಾ ಇರ್ತಾನೆ ಒಬ್ಬ ವ್ಯಕ್ತಿ, ಆದ್ರೆ ಅವನು ಅನಕ್ಷರಸ್ಥ, ಅವನಿಗೆ ಲೆಕ್ಕ ಬರಲ್ಲ. ಆದ್ರೂ ಕೂಡ ಯಾರ್ದೋ ಒಂದ್ ಮನೆಗೆ ಹಾಲು ಕೊಡ್ತಾ ಇದ್ದಾನೆ. ಈಗ ಮೊದಲನೇ ದಿನ ಹಾಲು ಕೊಟ್ಟ ಅಂದ್ರೆ ಮನೆ ಗೋಡೆ ಮೇಲೆ ಬಂದು ಒಂದ್ ಗೆರೆ ಎಳಿತಾನೆ, ಎರಡನೇ ದಿನ ಎರಡನೇ ಗೆರೆ ಎಳಿತಾನೆ, ಮೂರನೇ ದಿನ ಮೂರನೇ ಗೆರೆ ಎಳಿತಾನೆ. ಹೀಗೆ ಟೋಟಲ್ ಆಗಿ ಏನ್ ಮಾಡ್ತಾನೆ, ಎಷ್ಟು ದಿನ ನಾನು ಅವರಿಗೆ ಹಾಲನ್ನ ಕೊಟ್ಟಿದ್ದೀನಿ ಅಂತ ಹೇಳಿ ಆ ಗೆರೆಗಳನ್ನ ಕೌಂಟ್ ಮಾಡುವ ಮೂಲಕ ಆತ ಕೂಡ ಏನ್ ಮಾಡ್ತಾನೆ, ಸಂಬಳವನ್ನ ಅಥವಾ ಹಣವನ್ನ ಪಡೆದುಕೊಳ್ತಾನೆ. ಪ್ರಾಕ್ತನ ವಿಮರ್ಶಕ ಸುಮೇರ್, ನೈಲ್, ಕ್ರಿಟಗಿರಿ ಇತ್ಯಾದಿ ಪ್ರದೇಶಗಳಲ್ಲಿ ಉಪಲಬ್ಧವಾದ ಅತ್ಯಂತ ಪುರಾತನ ಅವಶೇಷಗಳಲ್ಲಿ ವ್ಯಾಪಾರ ವ್ಯವಹಾರ ಲೆಕ್ಕಗಳಿಗೆ ಸಂಬಂಧಿಸಿದ ಈ ಬಗೆಯ ಲಿಪಿ ಸಾಕ್ಷ್ಯಗಳನ್ನ ಕಂಡುಕೊಂಡಿದ್ದಾರೆ. ಇದೇ ಲಿಪಿಯ ಮೊದಲ ಜಾಡು. ಲಿಪಿ ಅಂತಕ್ಕಂಥದ್ದು ಯಾವಾಗ ಹುಟ್ಕೊಳ್ತು ಅಂತ ಹೇಳಿದ್ರೆ, ಆ ಈಗ ಹಿಂದಿನ ನಾಗರಿಕತೆಗಳನ್ನ ಗಮನಿಸೋದಾದ್ರೆ ಆ ಪ್ರಾಕ್ತನ ವಿಮರ್ಶಕನಾದಂತಹ ಸುಮೇರು ಮತ್ತೆ ಈಜಿಪ್ಟ್ನ ನೈಲ್ ನದಿ ಹತ್ರ ಏನು ನಮ್ಮ ನಾಗರಿಕತೆಗಳು ಬೆಳೆದಿದ್ವಲ್ವಾ, ಅಲ್ಲೆಲ್ಲ ಉಪಲಬ್ಧವಾಗಿರ್ತಕ್ಕಂತಹ ಅವಶೇಷಗಳನ್ನ ನೋಡಿದಾಗ ಅಲ್ಲಿ ಅವರು ವ್ಯಾಪಾರ ವ್ಯವಹಾರಗಳನ್ನ ಹೇಗ್ ಮಾಡ್ತಾ ಇದ್ರು, ಲೆಕ್ಕಗಳಿಗೆ ಅವರು ಏನು ಲೈನನ್ನ ಹಾಕ್ತಾ ಇದ್ರು ಅಂತ ಹೇಳಿದ್ನಲ್ವಾ, ಆ ಲಿಪಿಯ ಸಾಕ್ಷ್ಯಗಳನ್ನ ನೋಡಿ ಇದೇ ಬಾರಿ ಮೊದಲು ಲಿಪಿ ಹುಟ್ಕೊಂಡಿದ್ದು, ಇಲ್ಲಿಂದನೇ ಹುಟ್ಕೊಂಡಿದ್ದು ಅಂತ ಹೇಳಿ ನಾವು ಕಂಡುಹಿಡಿಬಹುದಾಗಿದೆ. ಮುಂದೆ ಮಾನವನಿಗೆ ಬಿಡುವು ಹೆಚ್ಚಿದಂತೆ ಜೀವನದ ಸೌಕರ್ಯಗಳನ್ನ ವಿಶಿಷ್ಟ ಮೇಧಾಶಕ್ತಿಯಿಂದ ಅಭಿವೃದ್ಧಿಗೊಳಿಸುತ್ತಾ ಹೋದಂತೆ ತನ್ನ ಆಗು ಹೋಗುಗಳನ್ನ, ಸುಖ ದುಃಖಗಳನ್ನ ಕಾವ್ಯ ರೂಪಕ್ಕೆ ಇಳಿಸುವ ಮಾರ್ಗವನ್ನ ಕಂಡುಕೊಂಡಿರಬೇಕು. ಮೊದಲನೇದಾಗಿ ಲೆಕ್ಕವನ್ನ ಇಡುವ ಸಲುವಾಗಿ ಗೆರೆಗಳನ್ನ ಹಾಕ್ತಾ ಇದ್ದ, ಈ ರೀತಿ ಲಿಪಿಯ ಉಗಮ ಆಯ್ತು. ಇನ್ನ ನಂತರ ಮನುಷ್ಯ ಸ್ವಲ್ಪ ಬಿಡುವು ಬಂದಾಗ ಆತನಿಗೆ ಆತನ ಜೀವನ ಸೌಕರ್ಯಗಳನ್ನ ಪಡೆದುಕೊಂಡಾಗ ವಿಶಿಷ್ಟ ಬುದ್ಧಿಶಕ್ತಿಯಿಂದ ಆತ ಅಭಿವೃದ್ಧಿಯನ್ನ ಹೋದ್ ಅಭಿವೃದ್ಧಿ ಆಗ್ತಾ ಹೋದಂಗೆ ಏನಾಗುತ್ತೆ ಅಂತ ಹೇಳಿದ್ರೆ ಆತನ ಮನಸ್ಸಿನಲ್ಲಿ ಉಂಟಾಗ್ತಕ್ಕಂತಹ ಭಾವನೆಗಳು, ಸುಖ ದುಃಖ ಇದನ್ನೆಲ್ಲ ಆತ ಏನ್ ಮಾಡ್ದ, ಕಾವ್ಯ ರೂಪದಲ್ಲಿ ಇಳಿಸ್ತಕ್ಕಂತಹ ಮಾರ್ಗವನ್ನ ಕಂಡಿಡ್ಕೊಂಡ. ಉದಾಹರಣೆಗೆ ಹೇಳ್ಬೇಕಂದ್ರೆ ನಮ್ಮ ಆ ಜನಪದ ಜನಪದರು ಅನಕ್ಷರಸ್ಥಾಗಿದ್ರು, ಆದ್ರೆ ಅವ್ರೇನ್ ಮಾಡ್ತಾ ಇದ್ರು, ತಮ್ಮ ಸುಖ ದುಃಖಗಳನ್ನ ಕಾವ್ಯ ರೂಪದಲ್ಲಿ ಕಟ್ಟಿ ಹಾಡ್ತಾ ಇದ್ರು. ಈ ರೀತಿ ಏನಾಯ್ತು, ಅದನ್ನ ಬಾಯಿಂದ ಬಾಯಿಗೆ ಕೇಳಿಸ್ಕೊಂಡಂತವ್ರು ಮುಂದೆ ಅಕ್ಷರಸ್ಥರಾದವರು ಅವರು ಏನ್ ಮಾಡಿದ್ರು, ಅದನ್ನ ಬರೆದ್ರು. ಈ ರೀತಿ ಕಾವ್ಯ ಹುಟ್ಕೊಂಡಿರ್ಬೇಕು ಅಂತ ಹೇಳಿ ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗೆ ಸಾಹಿತ್ಯ ವಿವಿಧ ರೂಪದಲ್ಲಿ ಬೆಳೆದುಕೊಂಡು ಕೂಡ ಹೋಗಿದೆ. ಲೆಕ್ಕಪತ್ರಗಳನ್ನಿಡಲು ಉಪಯುಕ್ತವಾದ ಮೂಲ ಲಿಪಿಯನ್ನ ಮತ್ತಷ್ಟು ಪರಿಷ್ಕರಿಸುತ್ತಾ ಸುಂದರವಾದ ಸಾಹಿತ್ಯ ಕೃತಿಗಳನ್ನ ಬರೆದಿಡುವುದನ್ನ ಮಾನವ ಕಲಿತುಕೊಂಡ. ಏನು ಆ ಲೆಕ್ಕಪತ್ರಗಳನ್ನ ಹುಷಾರಾಗಿ ಇಡೋದಕ್ಕೋಸ್ಕರ ಆತ ಏನ್ ಮಾಡ್ದ, ಆ ಮೂಲ ಲಿಪಿ ಏನಿತ್ತಲ್ವಾ ಅದರಲ್ಲಿ ಒಂದಷ್ಟು ಪರಿಷ್ಕರಣೆಯನ್ನ, ಬದಲಾವಣೆಗಳನ್ನ ಮಾಡ್ದ. ಅದ್ರ ಜೊತೆ ಸುಂದರವಾದಂತಹ ಸಾಹಿತ್ಯಿಕ ಕೃತಿಗಳನ್ನ ಬರೆದಿಡುವ ಅಭ್ಯಾಸವನ್ನ ಕೂಡ ಮಾಡ್ಕೊಂಡ. ಹಾಗೆ ಮನುಷ್ಯನ ಜ್ಞಾನ ಭಂಡಾರ ಭದ್ರವಾಗತೊಡಗಿತು, ಸಂಸ್ಕೃತಿಯ ಇತಿಹಾಸ ಉಳಿದುಕೊಳ್ತು. ಹೀಗೆ ಪ್ರಗತಿ ಪಥ ಸುಗಮ ಆಯ್ತು. ಹಂತದಿಂದ ಹಂತಕ್ಕೆ ಮನುಷ್ಯ ತನ್ನ ಭಾಷೆಯನ್ನ ಅಭಿವೃದ್ಧಿ ಪಡಿಸ್ಕೊಳ್ತಾ ಹೋದ, ತನಗೆ ಅನ್ಸಿದ್ದನ್ನ ಹೇಳೋದಕ್ ಶುರು ಮಾಡ್ದ, ತದನಂತರ ದಿನಗಳಲ್ಲಿ ಅದನ್ನ ಬರೆಯೋದಕ್ ಶುರು ಮಾಡ್ದ. ಈ ರೀತಿ ಹಂತ ಹಂತವಾಗಿ ಆತ ಕಲಿಕೆಯಲ್ಲಿ ತೊಡಗಿಕೊಂಡ. ಇನ್ನ ನಂತರ ಮುಂದಿನ ತರಗತಿಯಲ್ಲಿ ಇನ್ನ ನಮ್ಮ ಕನ್ನಡ ಭಾಷೆಯ ಪ್ರಾಚೀನತೆ, ಅದರ ವಿಶೇಷತೆ ಏನು ಅನ್ನೋದನ್ನ ಮುಂದಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ.